ಆತ ದೂರದ ಊರಿಂದ ಬೆಂಗಳೂರಿಗೆ ಬಂದು ಕೂಲಿ ಕೆಲಸ ಮಾಡ್ಕೊಂಡಿದ್ದ. ಹೇಗೋ ಕಷ್ಟಪಟ್ಟು ತನ್ನ ತಾಯಿ ಜೊತೆ ಜೀವನಾನ ಸಾಗಿಸ್ತಿದ್ದ. ಆದರೆ ಅಂದು ಅವನ ಟೈಮ್ ಸರಿ ಇರಲಿಲ್ಲ. ಆತ ಕೆಲಸ ಮಾಡ್ತಿದ್ದ ಕಟ್ಟಡದ ಓನರ್ ನಿರ್ಲಕ್ಷ್ಯವೂ ಇತ್ತು ಬಿಡಿ. ಒಂದು ಸಣ್ಣ ತಪ್ಪು ಅವನ ಪ್ರಾಣ ಪಕ್ಷಿಯೇ ಹಾರಿಹೋಯ್ತು.
ಈ ಫೋಟೋದಲ್ಲಿರುವ ವ್ಯಕ್ತಿಯ ಹೆಸರು ನಾಗರಾಜ್ ನಾಯ್ಡು ಅಂತ. ಇನ್ನು ಮೂವತ್ತಾರು ವರ್ಷ. ಈತ ಮೂಲತಃ ಶಿವಮೊಗ್ಗದವನು. ಕೂಲಿ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದಿದ್ದ ಈತ ಈಗ ಬಾರದೂರಿಗೆ ಪಯಣ ಬೆಳೆಸಿದ್ದಾನೆ. ನಾಗರಾಜ್ ಜ್ಞಾನಭಾರತಿ ಠಾಣೆ ವ್ಯಾಪ್ತಿಯ ಉಲ್ಲಾಳದ ಕೆಸಿಎಚ್ಎಸ್ ಲೇಔಟ್ನ ಕಟ್ಟಡದೊಂದರಲ್ಲಿ ಟೈಲ್ಸ್ ಕೆಲಸ ಮಾಡ್ತಿದ್ದ. ಕಳೆದ ಶನಿವಾರ ರಾತ್ರಿ ಹತ್ತು ಮೂವತ್ತಕ್ಕೆ ತಾನು ಕೆಲಸ ಮಾಡ್ತಿದ್ದ ಕಟ್ಟಡದಿಂದ ಆಯತಪ್ಪಿ ಬಿದ್ದು ಸಾವನ್ನಪ್ಪಿದ್ದಾನೆ.
ಒಂದು ಪೋಸ್ಟ್ ಮಾರ್ಟಮ್ ಮಾಡಿಸ್ಕೊಡಿ.
ಪೋಸ್ಟ್ ಮಾರ್ಟಮ್ ಗೊತ್ತಾಗಲ್ಲ.
ಅವ್ರು ಪೊಲೀಸರಿಂದ ಕರೆಸಿ ಕೇಳಿ ನೋಡು. ಅಲ್ಲಿಂದ ಇವರಿಗೆ ಸ್ಟೇಷನ್ ಏನಾರ ದೊಡ್ಡಪೇಟೆಗೆ ಅವ್ರು ಮಾಡ್ಕೊಡ್ತೀವಿ ಅಂತಂದ್ರೆ ಇಲ್ಲಿ ಕಳ್ಸ್ಬೋದು ಅವ್ರು. ಅಲ್ಲಿಗೆ ಅಲ್ಲೇ ನಿಮ್ಮವ್ರು ಯಾರು ಇದ್ದಾರೆ ಅಲ್ಲಿ ಬೆಂಗಳೂರಿಗೆ?
ಯಾರು ಇಲ್ಲ, ಅವ್ರು ಕೆಲಸ ಬಂದ್ರು ಅಷ್ಟೇ ಅಲ್ಲಿ.
ನಾಗರಾಜ್ ಹೆಂಡತಿ ಈತನಿಂದ ದೂರವಾಗಿ ಬೇರೆ ಯಾವನ್ನೋ ಮದುವೆಯಾಗಿದ್ಲು. ಹೀಗಾಗಿ ನಾಗರಾಜ್ ತನ್ನ ತಾಯಿ ಜೊತೆ ವಾಸವಾಗಿದ್ದ. ಟೈಲ್ಸ್ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದ. ಶನಿವಾರ ರಾತ್ರಿ ಊಟ ಮಾಡಿದ್ದ ನಾಗರಾಜ್ ಮಲ್ಗೋಕೆ ಅಂತ ಬಿಲ್ಡಿಂಗ್ನ ನಾಲ್ಕನೇ ಮಹಡಿಗೆ ಹೋಗಿದ್ದ. ಆದ್ರೆ ಕತ್ಲಲ್ಲಿ ಮೆಟ್ಟಿಲು ಕಾಣದೆ ಪಕ್ಕದಲ್ಲಿ ಲಿಫ್ಟ್ಗೆ ಬಿಟ್ಟಿದ್ದ ಜಾಗದಲ್ಲಿ ಕಾಲು ಇಟ್ಟಿದ್ದಾರೆ ಅಷ್ಟೇ. ಸೀದಾ ನಾಲ್ಕನೇ ಮಹಡಿಯಿಂದ ಕೆಳಗೆ ಬಿದ್ದಿದ್ದಾರೆ. ಬಿದ್ದ ರಭಸಕ್ಕೆ ತಲೆ, ಕಣ್ಣು, ಪಕ್ಕೆ, ಬೆನ್ನುಮೂಳೆ ಮುರಿದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ.
ಅಪಾರ್ಟ್ಮೆಂಟ್ ಕೆಲಸಕ್ಕೋಸ್ಕರ ಶಿವಮೊಗ್ಗದಿಂದ ಬಂದಿರ್ತಾರೆ. ಇಪ್ಪತ್ತು ದಿವಸದಿಂದ ಇಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ, ಇ- ಇದೇ ಒಂದು ಪೋರ್ಷನ್ ಅಲ್ಲಿ ಉಳ್ಕೊಳ್ಳೋಕೆ ಅವರು ಬಿಲ್ಡಿಂಗ್ ಓನರ್ ರವಿಕುಮಾರ್ ಅವರು ಒಂದು ಕೊಟ್ಟಿರ್ತಾರೆ. ಆತ ಸುಮಾರು ಅಡೆ ನಾನು ಏನ್ಕೋ ಹೋಗಿ ಬರ್ತೀನಿ ಅಂತ ಹೇಳಿ ಬರ್ತಾ ಇರ್ತಾ ಕತ್ಲೆ ಇರೋ ಸಂದರ್ಭದಲ್ಲಿ ಮೆಟ್ಲು ಅನ್ಕೊಂಡು ಕಾ ಲಿಫ್ಟ್ ಮೂವ್ಮೆಂಟ್ ಆಗೋ ಜಾಗಕ್ಕೆ ಕಾಲಿಕ್ಕಿ ಮೇಲಿಂದ ಬಿದ್ದು ಡೆತ್ ಆಗಿರ್ತಾರೆ. ಇಲ್ಲೇ ಸ್ಪಾಟಲ್ಲೇ ಡೆತ್ ಆಗಿರ್ತಾನೆ. ಬಟ್ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗ್ತಾರೆ, ಇನ್ನೂ ಜೀವ ಇದೆ ಅಂತ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ, ಫಸ್ಟ್ ಏಡ್ ಮಾಡ್ತಾರೆ. ಅಲ್ಲೂ ಇಲ್ಲ ಉಸಿರೋಗಿದೆ ಅಂತ ಹೇಳಿ ಇದು ಮಾಡ್ತಾರೆ. ಈ ಉಸಿರೋಗಿರೋದು ಸಹ ವಿಜಯ ಹಾಸ್ಪಿಟ್ಲ್ ಅವರು ಮುಚ್ಚಿಕ್ಕಿದ್ದಾರೆ. ಪೊಲೀಸ್ನವ್ರಿಗೊಂದು ಇಂಟಿಮೇಷನ್ ಸಹ ಕೊಟ್ಟಿಲ್ಲ.
ಘಟನೆ ಬಳಿಕ ನಾಗರಾಜ್ನನ್ನ ಸ್ಥಳೀಯ ವಿಜಯ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಘಟನೆ ಬಗ್ಗೆ ಜ್ಞಾನಭಾರತಿ ಪೊಲೀಸ್ ಠಾಣೆಗೆ ದೂರು ಕೊಡಲಾಗಿತ್ತು. ಆದರೆ ಪೊಲೀಸರು ದೂರು ದಾಖಲಿಸಲು ಹಿಂದೇಟು ಹಾಕಿದ್ರಂತೆ. ಇಲ್ಲಿ ಹಣ ಪಡೆದು ಕೇಸ್ ಮುಚ್ಚಾಕಲು ಪೊಲೀಸರು ಯತ್ನಿಸಿದ್ದಾರೆ ಅಂತ ಆರೋಪ ಮಾಡಲಾಗ್ತಾ ಇದೆ. ಅಲ್ಲದೆ ಬಿಲ್ಡಿಂಗ್ ಮಾಲೀಕನ ಜೊತೆ ಮಾತುಕತೆ ನಡೆಸಿ ಸೆಟಲ್ ಮಾಡಿಕೊಳ್ಳುವಂತೆ ಪೊಲೀಸರು ಹೇಳಿದ್ರಂತೆ. ಯಾವಾಗ ಜನರು ಸೇರಿ ಗಲಾಟೆ ಮಾಡಿದ್ರು. ಘಟನೆ ನಡೆದು ಎರಡು ದಿನಗಳ ನಂತರ ಜ್ಞಾನಭಾರತಿ ಠಾಣೆ ಪೊಲೀಸರು ಎಫ್ಐಆರ್ ದಾಖಲಿಸಿದ್ರಂತೆ. ಯಾವುದೇ ಮುಂಜಾಗ್ರತಾ ಕ್ರಮವಿಲ್ಲದೆ ಕಟ್ಟಡದಲ್ಲಿ ಕೆಲಸ ಮಾಡಲಾಗ್ತಿದೆ ಅನ್ನೋದು ಗೊತ್ತಾಗಿದೆ. ಲಿಫ್ಟ್ಗೆ ಬಿಟ್ಟಿದ್ದ ಜಾಗದಲ್ಲಿ ಬೊಂಬು ಕೂಡ ಇಟ್ಟಿಲ್ಲದೆ ಇರೋದು ದುರ್ಘಟನೆಗೆ ಕಾರಣವಾಗಿದೆ. ಮತ್ತೊಂದು ವಿಚಾರ ಅಂದ್ರೆ ಅಕ್ರಮವಾಗಿ ಆರು ಅಂತಸ್ತಿನ ಕಟ್ಟಡ ಕಟ್ಟುತ್ತಿರುವ ಆರೋಪ ಇದೆ. ಬಿಬಿಎಂಪಿಯಿಂದ ನಾಲ್ಕು ಅಂತಸ್ತು ಪರ್ಮಿಷನ್ ಪಡೆದು ಆರು ಅಂತಸ್ತಿನ ಕಟ್ಟಡ ಕಟ್ಟಲಾಗಿದೆ. ಹೀಗಂತ ಮಂಡ್ಯ ಜಿಲ್ಲೆ ನಾಗಮಂಗಲದ ಕಟ್ಟಡ ಮಾಲೀಕ ರವಿಕುಮಾರ್ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ.
ಏಕಾಏಕಿ ನನ್ನ ತಲೆ ಮೇಲೆ ಬರುತ್ತೆ ಅಂತ ಈತ ಏನ್ ಮಾಡಿದ್ದ, ನೈಟ್ ಅಂಡ್ ನೈಟ್ ಇಲ್ಲಿಂದ ಬಾಡಿ ಸಾಕ್ಸಿದ್ದಾನೆ ಶಿವಮೊಗ್ಗ. ಶಿವಮೊಗ್ಗದ ಒಂದು ಸರ್ಕಾರಿ ಆಸ್ಪತ್ರೆ ಮೆಗನ್ ಆಸ್ಪತ್ರೆಗೆ ಹೋಗಿ ಇನ್ನೂ ಒಂದ್ಸಲಿ ಕನ್ಫರ್ಮ್ ಮಾಡ್ಕೊಂತಾರೆ. ಅಲ್ಲೇ ಸತ್ತಾಗಿದೆ, ಅಲ್ಲೇ ಸತ್ತೋಗಿದೆ, ಜೀವ ಮಾರ್ಗ ಮಧ್ಯೆ ಹೋಗಿದೆ ಅಂತ ಹೇಳಿ ಇದು ಮಾಡಿದ್ದಾರೆ. ಅದು ಪೋಸ್ಟ್ ಮಾರ್ಟಮ್ ಸಹ ಆಗಿರಲ್ಲ. ತಿರ್ಗಾ ಅಲ್ಲಿಂದ ಇದು ಕೊಲೆನಾ ಇಲ್ಲ ಅಸಹಜ ಸಾವ ಇಲ್ಲ ಇದು ಕು- ಬ- ಉದ್ದೇಶಪೂರ್ವಕ ಕೊಲೆನಾ ಅಂತ ಹೇಳಿ ಅವ್ರ ತಮ್ಮ ಬಂದು ರಾಘವೇಂದ್ರ ಅಂತ ಹೇಳ್ಬಿಟ್ಟು ಜ್ಞಾನ ಭಾರತಿ ಪೊಲೀಸ್ ಸ್ಟೇಷನ್ಗೆ ಸೋಮವಾರ ಬೆಳಿಗ್ಗೆ ಬರ್ತಾರೆ. ಇವರು ಸೋಮವಾರ ಮಧ್ಯಾಹ್ನದವರೆಗೂ ಯಾವ್ದನ್ನೇ ಕಂಪ್ಲೇಂಟ್ ಸಹ ರಿಸೀವ್ ಮಾಡ್ಕೊಳ್ದೆ ತುಂಬಾ ಆಟಾಡ್ಸಿದ್ರೆ.
ಇನ್ನು ಕಾಟಾಚಾರಕ್ಕೆ ದೂರು ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಆದರೆ ದೂರಿನಲ್ಲಿ ಬಿಲ್ಡಿಂಗ್ ಮಾಲೀಕ ರವಿಕುಮಾರ್, ಬಿಬಿಎಂಪಿ ಎಂಜಿನಿಯರ್, ಮೇಸ್ತ್ರಿ ವಿರುದ್ಧ ಕೇಸ್ ಹಾಕಿಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಅದೇನೇ ಹೇಳಿ, ಯಾರದ್ದೋ ತಪ್ಪಿಗೆ ಬಡ ಕೂಲಿ ಕಾರ್ಮಿಕನ ಜೀವ ಹೋಗಿದ್ದಂತೂ ದುರಂತವೇ ಸರಿ. Ajay Gowda, crime bureau, Guarantee News.